Audio Jungle.
ಸಹಕಾರ ಸಂಘಗಳ ಸಹಾಯಕ ನಿಬಂಧಕರುಗಳ ಇಲಾಖೆ ತಂಡ ಅರಕಲಗೂಡಿನ ಮಾಜಿ ಬಿಎಂಟಿಸಿ ನೌಕರ ಕೆ.ಕೆ.ಮಂಜುನಾಥ್ ಮನೆಯ ಮೇಲೆ ದಾಳಿ ಮಾಡಿ ದಾಖಲೆಗಳನ್ನು ಪರಿಶೀಲಿಸಿದರು. ಅರಕಲಗೂಡು ಕೋಟೆ ನಿವಾಸಿ ಮಂಜುನಾಥ್ ಮತ್ತು ಮೂವರ ಜಮೀನು ವಿವಾದ ಸಂಬಂಧಪಟ್ಟಂತೆ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆದಿದ್ದು, ಈ ಘಟನೆ ಸಂಬಂಧ ಆತ್ಮಹತ್ಯೆಗೆ ಯತ್ನಿಸಿದ ಕುಟುಂಬದವರು ಮಂಜುನಾಥ್ ವಿರುದ್ಧ ಅರಕಲಗೂಡು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಈ ಸಲುವಾಗಿ ಬುಧವಾರ ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಬಿಎಸ್ಪಿ ರಾಜ್ಯ ಮುಖಂಡ ಹರೀಶ್ ನೇತೃತ್ವದಲ್ಲಿ ಹಲವಾರು ಮಂಜುನಾಥ್ ವಿರುದ್ಧ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ದರು. ಅಲ್ಲದೆ ಜಿಲ್ಲಾಧಿಕಾರಿ, ಜಿಲ್ಲಾ ಎಸ್ಪಿ ಅವರಿಗೆ ದೂರು ನೀಡಿ ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದರು. ಈ ಹಿನ್ನೆಲೆಯಲ್ಲಿ ಸಹಕಾರ ಸಂಘಗಳ ಇಲಾಖೆ ಅಧಿಕಾರಿಗಳ ತಂಡ ಮಂಜುನಾಥ್ ಅವರ ಮನೆಯ ಮೇಲೆ ದಾಳಿ ಮಾಡಿ ದಾಖಲೆ ಹಾಗೂ ಹಣಕಾಸಿನ ವಹಿವಾಟು ಸಂಬಂಧ ಮಾಹಿತಿ ಸಂಗ್ರಹಿಸಿರುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಅರಕಲಗೂಡು ಪೊಲೀಸರು ಈ ದಾಳಿ ವೇಳೆ ಅಧಿಕಾರಿಗಳಿಗೆ ರಕ್ಷಣಾ ಕಾರ್ಯ ಒದಗಿಸಿದರು. ಜಮೀನು ವಿವಾದ, ವಿಷ ಸೇವನೆ ಮಾಡಿರುವ ಕುಟುಂಬದವರ ಪ್ರಕರಣವು ಸಹಕಾರ ಸಂಘಗಳ ಅಧಿಕಾರಿಗಳ ತಂಡದ ದಾಳಿ ಹಿನ್ನೆಲೆ ಹೊಸ ತಿರುವು ಪಡೆದುಕೊಂಡಿದೆ ಎನ್ನಬಹುದು.
ದಾಖಲೆ ಪಟ್ಟಿ ಸಲ್ಲಿಸಿ ಅದನ್ನ ಎಫ್ಐಆರ್ ಮಾಡೋದಕ್ಕೆ ಮಾಜರ್ ಮಾಡಿ.
ಮಾಜರ್ ಪ್ರತಿ ನಾವು ಸಬ್ಮಿಟ್ ಮಾಡ್ತೀವಿ.
ಮಾಜರ್.
ಮಾಜರ್ ಪ್ರತಿ.
ಸಂಬಂಧಪಟ್ಟವ್ರು ಒಂದು ಕಾಪಿ ಕೊಟ್ಬಿಟ್ಟು, ಸ್ಟೇಷನ್
ಸ್ಟೇಷನ್ ಒಂದು ಕಾಪಿ ಕೊಟ್ಬಿಟ್ಟು ರಿಪೋರ್ಟ್ ಡಿಪಾರ್ಟ್ಮೆಂಟ್ಗೆ ವರದಿ ಮಾಡಿ.
ಈಗ ಸರ್, ನೀವು ಬಂದಿರೋ ಅಧಿಕಾರಿಗಳ ಹೆಸರುಗಳು?
ಸರ್, ನನ್ನ ಹೆಸರು ಖಾಲಿದ್ ಅಹಮದ್ ಅಂತ, ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಸಕಲೇಶ್ಪುರ ಉಪವಿಭಾಗ, ಸಕಲೇಶ್ಪುರ.
ನಾನು ಮಂಜುನಾಥ್ ಅಂತ, ಸೇಲ್ ಆಫೀಸರ್, ARCS ಕಚೇರಿ, ಸಕಲೇಶ್ಪುರ.
ಕುಮಾರ್ ಅಂತೇಳಿ, ಅಧೀಕ್ಷಕರು, ಸಕಲೇಶ್ಪುರ ಏರ್ ಆಫೀಸ್.
Leela, DR office, Hassan.
Almost ಏನಾರ ಸಿಕ್ಕಿದಾವ ಸರ್?
ಅದು ಹೇಳಕ್ಕಾಗಲ್ಲ, ಮೀಡಿಯಾದಲ್ಲಿ ಹೇಳ, ಯಾಕಂದ್ರೆ ಈಗ ನಾವು ಏನು ಡಾಕ್ಯುಮೆಂಟ್ ಸಿಕ್ಕಿದೆ, ಅಷ್ಟು ಸಿಕ್ಕಿದೆ, ಅದೇನು ಬೇರೆ ಏನಿಲ್ಲ ಅಲ್ಲಿ ಸಿಕ್ಕಿದೆ, ಅದು ಒಂದು ಸಬ್ಮಿಟ್.
Virupaksha, PB TV 46 Malenadu news, Arakalagudu.